Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹಾಗೆ ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ ಮನಿ ಅರ್ನ್ ಮಾಡೋದ್ರ ಬಗ್ಗೆ ಇನ್ನೊಂದು ಟಿಪ್ನ ಕೊಡ್ತೀನಿ. ಅಂದರೆ ಇದು ನಿಮಗೆ ಯೂಸ್ಫುಲ್ ಆಗ್ಬೋದು ಹೌಸ್ ವೈಫ್ಗಳಿಗೆ. ಸೊ ಏನಪ್ಪ ಆ ಟಿಪ್ ಅಂತಂದರೆ ಹೊಲಿಗೆ, ಅಂದರೆ ಈಗ ಮಿಷಿನಲ್ಲಿ ಸ್ಟಿಚ್ ಮಾಡೋದು. ನನಗೆ ಸ್ಟಿಚಿಂಗ್ ಬರಲ್ಲ ಅನ್ನೋರು ಸ್ಟಿಚಿಂಗ್ ಬರೋರ ಹತ್ರ ಹೋಗಿ ಕಲ್ತ್ಕೋಬೋದು. ಇಲ್ಲ ಅದಕ್ಕೂ ನನ್ನ ಹತ್ರ ದುಡ್ಡಿಲ್ಲ, ಹೋಗೋದಕ್ಕಾಗಲ್ಲ ಅನ್ನೋರು ಯೂಟ್ಯೂಬ್ಗಳಲ್ಲಿ ಎಷ್ಟೊಂದು ವಿಡಿಯೋಸ್ ಇದೆ, ವಿಡಿಯೋಸ್ನ ನೋಡಿ ಟ್ರೈ ಮಾಡ್ಬೋದು. ಇಲ್ಲ ನಮ್ಮ ಮನೇಲಿ ಮಿಷಿನ್ ಇಲ್ಲ ಅಂತಂದರೆ ನೀವು ನಿಮ್ಮ ಕೈಯಲ್ಲೇ ಸೂಜಿಗೆ ಅಂದರೆ ಸೂಜಿ ದಾರ ತಗೊಂಡು ಹುಕ್ ಹಾಕೋದು, ಹಾಗೇ ಎಮ್ಮಿಂಗ್ ಮಾಡೋದು, ಇದನ್ನು ಕಲ್ತ್ರೂ ಸಾಕು. ನೀವು ಸೀರೆಗಳಿಗೆ ಎಮ್ಮಿಂಗ್ ಮಾಡಿಸ್ತಾರೆ ಗೊತ್ತಾ, ಫಾಲ್ಸ್ ಹಾಕಿದಾಗ, ಸೊ ಅದು ಮಾಡ್ಬೋದು. ಹಾಗೆ ಹುಕ್ಕು, ಹಾಗೆ ಹುಕ್ಕಿಗೆ ಹಾಕ್ತಾರಲ್ಲ ದಾರ, ಇದನ್ನೆಲ್ಲ ಹಾಕ್ಬೋದು. ಒಂದು ಹುಕ್ ಹಾಕ್ಕೊಟ್ರು ನಿಮಗೆ ಫಿಫ್ಟೀನ್ ರುಪೀಸ್ ಟ್ವೆಂಟಿ ರುಪೀಸ್ನ ಕೊಡ್ತಾರೆ. ಸೊ ನೀವು ಮನೇಲಿ ಇದ್ಕೊಂಡು ವರ್ಕ್ ಫ್ರಮ್ ಹೋಮ್ ಥರನೇ ನೀವು ಇದನ್ನು ಮಾಡಬಹುದು. ಹೀಗೇ ಮಾಡಿ ಒಂದು ನಾಲ್ಕು ಐದು ಬ್ಲೌಸಿಗೆ, ಐದು ಬ್ಲೌಸು ಹತ್ತು ಬ್ಲೌಸ್ಗೆ ಹುಕ್ ಹಾಕ್ಬೋದು. ಒನ್ ಅವರ್ಗೆ ಎರಡು ಅವರ್ ಕೆಲಸ ಅಷ್ಟೇ. ಇದೇ ರೀತಿ ಮಾಡಿ ನನ್ನ ಮಗಳು ಅರ್ನ್ ಮಾಡ್ತಾಯಿದ್ದಾಳೆ. ಅಂದರೆ ಈಗ ರಜೆ ಟೈಮ್ ಇತ್ತು, ಅವಳನ್ನ ಟೈಲರಿಂಗ್ಗೆ ಕ್ಲಾಸ್ಗೆ ಹಾಕಿದ್ದೆ. ಅಲ್ಲಿ ಫಸ್ಟು ಹುಕ್ ಹಾಕೋದು, ಹಾಗೆ ಬಟನ್ ಹಾಕೋದೆಲ್ಲ ಹೇಳ್ಕೊಡ್ತಾರಲ್ಲ, ಸೊ ಅದನ್ನು ಕಲ್ತಿದ್ಲು. ಅದರಿಂದ ನಮ್ಮ ಪಕ್ಕದ ಮನೆಯವರು ಇವಳು ಹಾಕೋದು ಎಮ್ಮಿಂಗ್ ಮಾಡೋದೆಲ್ಲ ಕಲ್ತಿದ್ದರಿಂದ ಅವರು ಬ್ಲೌಸ್ ಹೊಲಿತಾರೆ ನಮ್ಮ ಪಕ್ಕದ ಮನೆಯವರು. ಅವ್ರಿಗೆ ಈ ಹುಕ್ ಹಾಕೋದಕ್ಕೆಲ್ಲ ಟೈಮು ವೇಸ್ಟ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಅವರು ಒಳ್ಳೊಳ್ಳೆ ವರ್ಕ್ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡೋದ್ರಿಂದ ಅವರು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನನ್ನ ಮಗಳಿಗೆ ಕೊಡೋರು ಬ್ಲೌಸ್ಗೆ ಹುಕ್ ಹಾಕ್ಕೊಡೋದಕ್ಕೆ. ಒಂದು ಹುಕ್ ಹಾಕ್ಕೊಟ್ರೆ ಫಿಫ್ಟೀನ್ ರುಪೀಸ್ ಅಂದರೆ ಹದಿನೈದು ರೂಪಾಯಿ ಕೊಡೋರು. ಅವಳು ಒಂದು ದಿನಕ್ಕೆ ನಾಲ್ಕು ಐದು ಹಾಕ್ಕೊಡೋಳು. ಅಂದರೆ ಅವ್ಳಿಗೆ ಟೈಮ್ ಆದಾಗ, ಅಂದರೆ ಅವ್ರಿಗೂ ಕೂಡ ಕೊಡ್ತಿದ್ದಿದ್ದಷ್ಟೇ. ನೀವು ಯಾವುದಾದ್ರು ಅಂಗಡಿಗಳಲ್ಲಿ ಎಮ್ಮಿಂಗ್ ಮಾಡೋದಕ್ಕೆ ಹಾಗೆ ಹುಕ್ ಹಾಕೋದಕ್ಕೆ ನೋಡಿಕೊಂಡು ಕೇಳಿಕೊಂಡು ಈ ರೀತಿ ಹುಕ್ ಹಾಕ್ಕೊಡ್ತೀನಿ, ಅಮೌಂಟ್ ಕೊಡಿ ಅಂತ ಹೇಳಿಬಿಟ್ಟು ಅವ್ರ ಹತ್ರ ಮಾತಾಡಿಕೊಂಡು ನೀವು ಮನೆಗೆ ತಂದು ಬ್ಲೌಸ್ಗಳನ್ನ ಹುಕ್ ಹಾಕಿ ಕೊಡ್ಬೋದು. ಅಟ್ಲೀಸ್ಟ್ ನಿಮಗೆ ದಿನಕ್ಕೆ ನೂರು ರೂಪಾಯಿ ಬಂದ್ರೂ ಯಾವುದಾದ್ರೂ ನಿಮ್ಮ ಖರ್ಚಿಗೆ ಆಗುತ್ತೆ. ಮನೆಗೆ ಒಂದು ಹಾಲು ಮೊಸರಿಗೆ, ಒಂದು ತರಕಾರಿಗೆ, ಒಂದು ಈರುಳ್ಳಿಗೆ, ಟೊಮ್ಯಾಟೊಗೆ ಇದಕ್ಕಾದ್ರೂ ಕೂಡ ಆಗುತ್ತೆ. ಇಲ್ಲ ನಿಮಗೆ ಸೇವಿಂಗ್ಸ್ಗಾದ್ರೂ ಕೂಡ ಆಗುತ್ತೆ. ಸೊ ಇದನ್ನು ನೀವು ಖಂಡಿತ ಟ್ರೈ ಮಾಡ್ಬೋದು. ಹಾಗೆ ದಿನ ಒಂದೊಂದು ಟಿಪ್ಗಳನ್ನ, ಅಂದರೆ ದಿನ ಒಂದೊಂದು ರೀತಿ ನೀವು ಮನೆಯಲ್ಲೇ ಇದ್ಕೊಂಡು ಯಾವ ರೀತಿ ಅರ್ನ್ ಮಾಡ್ಬೋದು, ಹಾಗೆ ಯಾವ ರೀತಿ ಸೇವ್ ಮಾಡಬೇಕು, ಅದ್ರ ಬ ಸೇವ್ ಮಾಡೋದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊತೀನಿ. ಫಸ್ಟ್ ಅರ್ನಿಂಗ್, ಅರ್ನಿಂಗ್ ಇಲ್ದಲೇ ಸೇವಿಂಗ್ಸ್ ಮಾಡಿ ಅಂತ ನಾವು ಹೇಳಬಾರ್ದು. First earnings, next savings. So ಹಾಗಾಗಿ ಅರ್ನಿಂಗ್ಸ್ ಬಗ್ಗೆ ನಾನು ವಿಡಿಯೋಸ್ನ ಮಾಡ್ತೀನಿ. ಹಾಗಾಗಿ ವಿಡಿಯೋಸ್ನ ಕಂಪ್ಲೀಟಾಗಿ ವಾಚ್ ಮಾಡಿ.
ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹಾಗೆ ನಾನು ಇಲ್ಲಿ ಲೈಬ್ರರಿಗೆ ಪಾರ್ಕಿಗೆ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಅದು ಹಾಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ. ವಿಡಿಯೋ ಚೆನ್ನಾಗಿಲ್ಲ, ಎಲ್ಲ ಇದಾಗ್ತಾಯಿದೆ. ಅಂದರೆ ನಾನು ನಡ್ಕೊಂಡು ಓಡಾಡುವಾಗ ಮಾಡ್ತಿರ್ತಕ್ಕಂಥ ವಿಡಿಯೋ. ಸೊ ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಟಿಪ್ ಮಾತ್ರನೇ ನೀವು ಕೇಳಿಸ್ಕೊಳ್ಳಿ, ವಿಡಿಯೋ ಏನು ನೋಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಾನಿಲ್ಲಿ ಪಾರ್ಕಲ್ಲಿ ಜಿಮ್ ಎಲ್ಲ ಇದೆ ನಮ್ಮ ಏರಿಯಾ ಪಾರ್ಕಲ್ಲಿ. ಸೊ ಸ್ವಲ್ಪ ದಿನ ಆಫೀಸಿಗೆ ರಜೆ ಹಾಕಿದ್ರಿಂದ ನಾನು ಬಂದಿದ್ದೆ, ಹಾಗಾಗಿ ಹಾಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆಯೇ ಇದು ನೋಡ್ತಾ ಇರ್ಬೋದು, ಬೆಂಗಳೂರು ಬೆಂಗಳೂರೇ ಫುಲ್ಲು ಹಬ್ಬ ಆಚರಿಸ್ತಿದೆ. ಇದು ಯಾವತ್ತಂತ ಗೊತ್ತಾ? ನನ್ನ ಬರ್ತಡೇ ದಿನ, ಅಂದರೆ ಮೂರನೇ ತಾರೀಕು. ಆವತ್ತು ಆರ್ ಸಿ ಬಿ ಕಪ್ಪು ಗೆದ್ದ ದಿನ. ಇದೊಂದು ಮೆಮೊರಬಲ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ತ್ರೀ ಸಿಕ್ಸ್ ಅನ್ನೋದು ನನ್ನ ಬರ್ತಡೇ ಡೇಟು, ಹಾಗೆ ತ್ರೀ ಸಿಕ್ಸ್ ಅನ್ನೋದು ಆರ್ ಸಿ ಬಿ ಕಪ್ ಗೆದ್ದ ದಿನ. Three six two thousand twenty five ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನೈನ್ ಬರುತ್ತೆ. ಹಾಗೆ ನನ್ನ ಬರ್ತಡೇನಲ್ಲೂ ಅಷ್ಟೇ ನೈನ್ ಬರುತ್ತೆ, ತ್ರೀ ಸಿಕ್ಸ್ ನೈನೇ ಬರುತ್ತೆ, ಇದು ತ್ರೀ ಸಿಕ್ಸ್ ನೈನೇ ಬರುತ್ತೆ. ಹಾಗೆ ತ್ರೀ ಸಿಕ್ಸ್ ನೈನ್ ಬಗ್ಗೆಯೂ ನನಗೆ ಗೊತ್ತಿರ್ತಕ್ಕಂಥ ಕೆಲವು ಒಳ್ಳೆ ಒಳ್ಳೆ ಮ್ಯಾನಿಫೆಸ್ಟೇಷನ್ನು, ಹಾಗೆ ತ್ರೀ ಸಿಕ್ಸ್ ನೈನ್ದು ಲಾ ಆಫ್ ಅಟ್ರಾಕ್ಷನ್ನು, ಇದ್ರ ಬಗ್ಗೆ ಎಲ್ಲ ಮುಂದೆ ವಿಡಿಯೋ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.